ವೈದಿಕ ಜ್ಯೋತಿಷದ ಪ್ರಕಾರ ಹಿಂದೂ ಹಬ್ಬಗಳ ಅವಧಿಯಲ್ಲಿ ಗ್ರಹತಿ ಸಂಚಾರ ಆಗುತ್ತೆ. ಈ ಒಂದು ಅವಧಿಯಲ್ಲಿ ರಾಜಯೋಗ ಮತ್ತು ಶುಭ ಯೋಗಗಳು ಕೂಡ ರೂಪುಗೊಳ್ಳುತ್ತೆ. ಇದರ ಪ್ರಭಾವ ವ್ಯಕ್ತಿ ಅಥವಾ ದೇಶದ ಮೇಲೂ ಕೂಡ ಆಗುತ್ತೆ. 2025ರಲ್ಲಿ akshaya tritiya ಹಬ್ಬ ವಿಶೇಷವಾದ ರೀತಿ ಬಂದಿದೆ. ಗಜಕೇಸರಿ ರಾಜಯೋಗ, ಮಾಲವ್ಯ ರಾಜಯೋಗ, ರವಿಯೋಗ, ಚತುರ್ಗ್ರಾಹಿ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ ಮತ್ತು ಲಕ್ಷ್ಮೀನಾರಾಯಣ ರಾಜಯೋಗ ಸೇರಿದಂತೆ ಹಲವು ಅಪರೂಪದ ಮತ್ತು ಅತ್ಯಂತ ಮಂಗಳಕರವಾಗಿರುವಂತಹ ರಾಜಯೋಗ ಈ ಒಂದು ದಿನದಂದು ಬಂದಿದೆ. ಈ ಒಂದು ವಿಶೇಷದ ಹಲವು ರಾಶಿಗಳಿಗೆ ಅದೃಷ್ಟ ಕೂಡ ತರುತ್ತೆ. ಆ ಒಂದು ರಾಶಿಗಳಿಗೆ ಹಠಾತ್ ಆರ್ಥಿಕ ಲಾಭ ಮತ್ತು ಪ್ರಗತಿಯ ಸಾಧ್ಯತೆಗಳು ಕೂಡ ಜಾಸ್ತಿ ಇರುತ್ತೆ. ಆ ಅದೃಷ್ಟ ರಾಶಿಗಳು ಯಾವುದು ಅಂತ ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಒಂದು akshaya tritiya ಭಾರಿ ಅದೃಷ್ಟವನ್ನ ತಂದಿದೆ. ಮಕರ ರಾಶಿಯವರಿಗೆ 6 ಅಪರೂಪದ ಯೋಗಗಳು ಕೂಡ ಬಂದಿದೆ. ಈ ಒಂದು ಸಮಯದಲ್ಲಿ ನಿಮ್ಮ ಕೆಲಸಗಳು ಅದೃಷ್ಟವಶಾತ್ ಜಾಸ್ತಿ ಆಗುತ್ತೆ. ಅಲ್ಲದೆ ಈ ಒಂದು ಸಮಯದಲ್ಲಿ ಉದ್ಯೋಗದಲ್ಲಿರುವವರಿಗೂ ಕೂಡ ಬಡ್ತಿ ಸಿಗಬಹುದು. ಜೀವನದಲ್ಲಿ ಐಷಾರಾಮಿ ಮತ್ತು ಸೌಕಾರಿಕೆಯನ್ನ ನೀವು ಅನುಭವಿಸ್ತೀರಾ. ಕೆಲಸದ ಸ್ಥಳದಲ್ಲಿ ಗೌರವ ಮತ್ತು ಬಡ್ತಿಗೆ ಅವಕಾಶಗಳು ಕೂಡ ಇರುತ್ತೆ. ಈ ಒಂದು ಸಮಯದಲ್ಲಿ ನೀವು ಈ ಒಂದು ಹೊಸ ಜವಾಬ್ದಾರಿಯನ್ನ ನಿಭಾಯಿಸ್ತೀರಿ. ದೇಶದಿಂದ ಅಥವಾ ದೂರದ ಸಂಪರ್ಕಗಳಿಂದ ಪ್ರಯೋಜನ ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ಈ ಒಂದು ಸಮಯದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಕೂಡ ಸುಧಾರಿಸಿಕೊಳ್ಳುತ್ತೆ. ಎರಡನೇದಾಗಿ ತುಲಾರಾಶಿ. ತುಲಾರಾಶಿಯವರಿಗೆ 6 ಅಪರೂಪದ ಯೋಗಗಳು ಬಂದಿದೆ. ಆ ಒಂದು ಅವಧಿಯಲ್ಲಿ ನೀವು ಆರ್ಥಿಕ ಲಾಭವನ್ನ ಪಡೀತೀರಿ. ಈ ಒಂದು ಸಮಯದಲ್ಲಿ ನೀವು ಹಲವು ಆಸ್ತಿ ಮತ್ತು ವಾಹನಗಳನ್ನ ಖರೀದಿ ಮಾಡಬಹುದು. ಅಲ್ಲವೇ ಜೀವನ ಶೈಲಿ ಸಕಾರಾತ್ಮಕವಾಗಿ ಬದಲಾಗುವುದು ಹಾಗೂ ಪ್ರೇಮ ಸಂಬಂಧ ವಿಚಾರದಲ್ಲಿ ನಿಮಗೆ ಧೈರ್ಯ ಇರುತ್ತದೆ. ಹಣಕಾಸಿನ ಯೋಜನೆಗಳು ಯಶಸ್ವಿಯಾಗುತ್ತದೆ ಮತ್ತು ಕಲಾ ಕ್ಷೇತ್ರಗಳಲ್ಲಿ ಖ್ಯಾತಿ ಮತ್ತು ಗೌರವ ಸಿಗುತ್ತದೆ. ಈ ಒಂದು ಸಮಯದಲ್ಲಿ ನಿಮ್ಮ ಆಸೆಗಳು ಈಡೇರಿಸುತ್ತದೆ. ಅಲ್ಲದೆ ನಿರುದ್ಯೋಗಿಗಳಿಗೆ ಉದ್ಯೋಗ ಕೂಡ ಸಿಗುತ್ತದೆ. ಕೊನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ 6 ಅಪರೂಪದ ಯೋಗಗಳು ಸಕಾರಾತ್ಮಕವಾಗಿರಲಿದೆ. ನಿಮ್ಮ ಕೆಲಸ ಮತ್ತು ವ್ಯವಹಾರಗಳು ಪ್ರಗತಿ ಕಾಣಿಸುತ್ತೆ. ಹಾಗೆ ಅಲ್ಲದೆ ನಿಮ್ಮ ಆದಾಯವು ಮಹತ್ತರವಾಗಿ ಹೆಚ್ಚಾಗುತ್ತೆ. ವ್ಯವಹಾರಗಳಲ್ಲಿ ದೊಡ್ಡ ಲಾಭ ಸಿಗುತ್ತೆ ನಿಮಗೆ. ಇದರ ಜೊತೆಗೆ ಸರ್ಕಾರಿ ನೌಕರಿಯೂ ಕೂಡ ಆಗುತ್ತೆ. ಸರ್ಕಾರಿ ಕೆಲಸದಲ್ಲಿ ಯಶಸ್ವಿ ಮತ್ತು ಸ್ಥಾನ ಮತ್ತು ಪ್ರತಿಷ್ಠೆಯನ್ನ ಹೆಚ್ಚಳವೂ ಕೂಡ ಆಗುತ್ತೆ. ಈ ಒಂದು ಸಮಯದಲ್ಲಿ ನೀವು ಹೂಡಿಕೆಯಿಂದ ಲಾಭವನ್ನ ಪಡೆಯಬಹುದು. ಅಲ್ಲಿ ನಿಮ್ಮ ಯೋಜಿತ ಯೋಜನೆಗಳು ಕೂಡ ಯಶಸ್ವಿಯಾಗುತ್ತದೆ. ಅಲ್ಲದೆ ನೀವು ಹಣಗಳನ್ನು ಕೂಡ ಉಳಿಸುವಲ್ಲಿ ಯಶಸ್ವಿ ಆಗ್ತೀರಾ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.